ಲೋಕಸಭಾ ಚುನಾವಣೆಗೆ ಕೆಲ ದಿನಗಳಷ್ಟೇ ಬಾಕಿ ಇದೆ. ಮೊದಲ ಹಂತದ ನಾಮಪತ್ರ ಸಲ್ಲಿಕೆ ಮುಕ್ತಾಯಗೊಂಡಿದ್ದು, ಇದೀಗ ಎರಡನೇ ಹಂತದ ನಾಮಪತ್ರ ಸಲ್ಲಿಕೆ ನಡೆಯುತ್ತಿದೆ. ಇಂದು ದಾವಣಗೆರೆ ಬಂಡಾಯ ಅಭ್ಯರ್ಥಿ ಜಿಪಿ ವಿಜಯಕುಮಾರ್ ನಾಮಪತ್ರ ಸಲ್ಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ವಂಚಿತರಾಗಿರುವ ವಿನಯ್ ಇಂದು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಬಳಿಕ ಅಲ್ಲೇ ಹತ್ತಿರ ಇರುವಂತಹ ದರ್ಗಾಕ್ಕೆ ಹೋಗಿ ಓಕೆಯನ್ನ ಮಾಡಿ ಮತ್ತೊಂದು ದೇವಸ್ಥಾನ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಸಿದ್ರು. ಬಳಿಕ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಜೈಕಾರ ಕೂಗಿದ್ರು. ನಂತರ ಮುಖ್ಯ ರಸ್ತೆ ಮಾರ್ಗವಾಗಿ ತೆರೆದ ವಾಹನದ ಮೂಲಕ ತಮ್ಮ ಶಕ್ತಿ ಪ್ರದರ್ಶನವನ್ನ ತೋರಿಸಿದ್ರು. ಸಾವಿರಾರು ಬೆಂಬಲಿಗರೊಂದಿಗೆ ಮೆರವಣಿಗೆ ಮೂಲಕ ಬಂದ ವಿನಯ್ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದ್ರು.
ಅಂತ ತೋರ್ಸ್ಕೊಡ್ತೀನಿ ನಾನು ಇವತ್ತು. ಇತಿಹಾಸದಲ್ಲಿ ಐತಿಹಾಸಿಕ ದಿನ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದಿರೋರು ಯಾರು ಐನೂರು ರೂಪಾಯಿ ಕೊಟ್ಟು ಬಂದ್ ತಗೊಂಡು ಬಂದಿಲ್ಲ. ಇಲ್ಲಿ ಬಂದಿರೋರೆಲ್ಲ ಸ್ವಾಭಿಮಾನದಿಂದಲೇ ಬಂದಿರೋದು. ದಾವಣಗೆರೆಯನ್ನು ಎರಡು ಕುಟುಂಬಗಳ ಹಿಡಿತಕ್ಕೆ ಒಳಗಾಗಿ ಇವತ್ತು ನೋವು ಅನುಭವಿಸ್ತಾ ಇದೆ. ಆ ನೋವಿಗೆ ಮುಕ್ತಿ, ಆ ನೋವಿಗೆ ಮುಕ್ತಿ, ಆ ನೋವಿಗೆ ಮುಕ್ತಿ, ಆ ನೋವಿಗೆ ಮುಕ್ತಿ. ನಾವೆಲ್ಲರೂ ಒಗ್ಗಟ್ಟಾಗಿದ್ರೆ ಏನನ್ ಬೇಕಾದ್ರೂ ಬದಲಾಯಿಸ್ಬೋದು. ಮೇ ಏಳನೇ ತಾರೀಕು ಯಾರಿಗೆ ಓಟ್ ಹಾಕ್ತೀರಿ? ಮೇ ಏಳನೇ ತಾರೀಕು ಯಾರಿಗೆ ಓಟ್ ಹಾಕ್ತೀರಿ? ಸ್ವಾಭಿಮಾನಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನನಗೆ ಸಿಗ್ಬೇಕಾಗಿದ್ದ ಟಿಕೆಟ್ನ ತಪ್ಪಿಸಿದ್ರು. ಆದ್ರೆ ಇವತ್ತು ನೀವು ನೀವು ನನ್ನನ್ನ ಮೇಲೆ.